ಎಂತಹದೇ ಪ್ರೊಫೆಷ್ನಲ್ ಟೈಲರ್ ಆದರೂ ಕೂಡ ಒಂದ್ಸಲನಾದರೂ ನಾವು ಸ್ಟಿಚಿಂಗ್ ಮಾಡುವಾಗ ಸ್ವಲ್ಪ ಸ್ಟಿಚಿಂಗನ್ನು ಆ ಕಡೆ ಈ ಕಡೆ ಮಿಸ್ ಮಾಡೇ ಮಾಡ್ತೀವಿ. ಆಗ ಅದನ್ನು ನಾವು ಬಿಡಿಸೋಕೆ, ಅಂದರೆ ಅದನ್ನು ಓಪನ್ ಮಾಡೋಕ್ಕೆ ಅಂತ ಹೇಳಿ ಈ ರೀತಿಯ ಒಂದು ಪ್ರಾಡಕ್ಟನ್ನು ನಾವು ನಮ್ಮ ಜೊತೆ ಇಟ್ಕೊಂಡ್ರೆ ತುಂಬಾ ಯೂಸ್ ಆಗುತ್ತೆ. ಸೊ ಇದನ್ನು ಹೇಗೆ ಯೂಸ್ ಮಾಡೋದು ಅಂತಂದರೆ ನೋಡಿ, ಇಲ್ಲಿ ಇದು ತುಂಬ ಶಾರ್ಪ್ ಆಗಿ ಒಂದು ನೀಡಲ್ ರೀತಿಯೇ ಇರುತ್ತೆ. ಇದರಿಂದ ನೀವು ತುಂಬ ಈಸಿಯಾಗಿ ಸ್ಟಿಚಸ್ಗಳನ್ನು ಓಪನ್ ಮಾಡ್ಕೋಬಹುದು. ಹಾಗೆ ಇದಕ್ಕೆ ಹೆಸರು ಕೂಡ ಹಾಗೆ ಸ್ಟಿಚ್ ಓಪನರ್ ಅಂತಾನೆ ಕರೀತಾರೆ. ಹಾಗೆ ಇದು ನಿಮಗೆ ಮಾರ್ಕೆಟಲ್ಲಿ ಇರುವಂತಹ ಟೈಲರಿಂಗ್ ಐಟಮ್ಸ್ ಎಲ್ಲೆಲ್ಲಿ ಸಿಗುತ್ತೋ ಅಂತಹ ಶಾಪ್ಗಳಲ್ಲಿ ಖಂಡಿತ ಇದು ಎಲ್ಲ ಕಡೆ ಅವೈಲೇಬಲ್ ಇರುತ್ತೆ. ಇದಕ್ಕೆ ಪ್ರೈಸು ಒಂದೊಂದು ಅಂಗಡಿಲಿ 10 ರೂಪಾಯಿ ಮತ್ತು 15, 20 ರೂಪಾಯಿ ಈ ರೀತಿ ಕೂಡ ಸೇಲ್ ಮಾಡ್ತಾರೆ. ಅದೇ ರೀತಿ ಸ್ಟಿಚಿಂಗ್ ರಿಲೇಟೆಡ್ ಪ್ರಾಡಕ್ಟ್ಗಳು ಆನ್ಲೈನಲ್ಲಿ ಕೂಡ ತುಂಬಾ ಕಡಿಮೆ ಬೆಲೆಗೆ ಸಿಗ್ತಾ ಇದೆ. ನಿಮ್ಗೆ ಏನಾದರೂ ಈ ಥರದ ಪ್ರಾಡಕ್ಟ್ಗಳು ಬೇಕು ಅಂತ ಅಂದರೆ ನನಗೆ ಈ ವಿಡಿಯೋವನ್ನು ಶೇರ್ ಮಾಡಿ ಅಥವಾ ಕಮೆಂಟ್ ಮಾಡಿ. ನಾನು ಕ್ಯಾಪ್ಷನಲ್ಲಿ ಕೂಡ ಕೊಟ್ಟಿರ್ತೀನಿ ಅಥವಾ ಕಮೆಂಟಲ್ಲಿ ಕೂಡ ನಿಮಗೆ ಲಿಂಕ್ಗಳನ್ನು ಹಾಕಿರ್ತೀನಿ. ಅಥವಾ ನಿಮಗೆ ಈ ವಿಡಿಯೋವನ್ನು ನನಗೆ ಶೇರ್ ಮಾಡಿದ್ರೆ ಖಂಡಿತವಾಗ್ಲೂ ನಾನು ನಿಮಗೆ ಆ ಎಲ್ಲ ಲಿಂಕ್ಗಳನ್ನು ಕಳಿಸ್ಕೊಡ್ತೀನಿ. ಹಾಗೆ ನಿಮಗೆ ಬಲ್ಕಲ್ಲಿ ಕೂಡ ತುಂಬ ಐಟಮ್ಸ್ಗಳು ಸಿಗತ್ತೆ. ನಾನು ಇಲ್ಲಿ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೋಡ್ಬೋದು ನೀವು. ಈ ರೀತಿ ಕಿಟ್ಗಳೇ ತೊಗೊಂಡ್ರೆ ನಮ್ಗೆ ತುಂಬ ಕಡಿಮೆ ಬೆಲೆಗೆ ಎಲ್ಲ ಥರದ್ದು ಐಟಮ್ಸ್ಗಳು ಸಿಗುತ್ತೆ. ಸೊ ಹಾಗಾಗಿ ನೀವು ನನಗೆ ಈ ವಿಡಿಯೋನ ಶೇರ್ ಮಾಡಿ, ನಿಮಗೆ ಲಿಂಕನ್ನು ಕಳಿಸ್ಕೊಡ್ತೀನಿ. Thank you. ಈ ರೀತಿ ಸ್ಟಿಚಿಂಗ್ ಟಿಪ್ಸ್ಗಳಿಗಾಗಿ ನಮ್ಮ ಪೇಜನ್ನು ಫಾಲೋ ಮಾಡಿ, ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.